ಚುಟು ಚುಟು ಚಟಿ ಚಟಿಯ.
ಅದೆಲ್ಲ ನಾನು ಒಂದು ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದೆ.
ಸತ್ಯ?
ಆ.
ಯಾರು ಅವಳು?
ಪ್ರೇಮ.
ಅದೇ ಪ್ರೇಮ ಯಾರ ಜೊತೆಯಲ್ಲಿ?
ಪ್ರೇಮ, ಅವಳ ಹೆಸರು ಪ್ರೇಮ.
ಹ.
ನನಗೆ ಅವಳನ್ನು ನೋಡಿದ ಕ್ಷಣ ಉಕ್ಕೇರುತ್ತದೆ ಪ್ರೇಮ.
ಹ, ಹ, ಹ.
ಆಗ ನನ್ನ ದುರಾದೃಷ್ಟ, ಅವಳಿಗೆ ನಾ ಇಷ್ಟವೇ ಇಲ್ಲ.
ಏನು?
ಅವಳಿಗೆ ಕಲಾವಿದರನ್ನು ಕಂಡ್ರೆ ತುಂಬಾ ಪ್ರೀತಿ. ಅವಳನ್ನು ಒಲಿಸ್ಕೊಳ್ಬೇಕಂತ ನಾ ಕಲಾ ಮಹಿಷಾಸುರನಾಗಿ ವೇಷ ಮಾಡ್ಕೊಂಡು ಹೋದದ್ ಮಿತ್ರ.
ಕಲಾವಿದರ ಯೋಗ ಅದು.
ಹೌದು, ಸ್ವಲ್ಪ ತಡ, ಇವನೊಂದು ಕೆಳಗಿಟ್ಕಂತೆ, ತಲೆ ಅನಿತಪ್ಪ ಆಗ್ಲಿಲ್ಲ. ಅಣ್ಣ, ನೀ ಇಲ್ಲೇ ಇರು, ಎಲ್ಲಿಗೆ ಹೋಗ್ಬೇಡ.
ಏ, ಎಲ್ಲಾದ್ರೂ ಓಡೋದ್ರವ.
ಅವ ಎಲ್ಲಿಗೆ ಹೋಗ್ತಾ?
ಹ.
ಬಾಡಿಗೆ ಕೊಟ್ಟರಲ್ಲ ಅವ ಹೋಗುದು. ಅಲ್ಲೇ ಇರು. ದೇವ್ರ ಸುದ್ದಿ ಆಗ್ತಾ ಆಚೀಚೆ ಹೋದ್ರೆ ಆಯ್ತಾ?
ಹ್ಮ್.
ಮಿತ್ರ, ಇದು ಒಪ್ಲಿಲ್ಲ.
ಏ, ಅಲ್ಲ, ಒಪ್ಪಿದ್ಲ? ನಿನಗೆ ಹಿಂದೂ ಮುಂದೂ ಯಾರು ಇಲ್ಲ ಮಹಾರಾಯ. ಸರಿಯಾಗಿ ಕೇಳಿದ್ರೆ ಅಪ್ಪ ಅಮ್ಮನೂ ಇಲ್ಲ.
ಹಾಗೆ ಹೇಳ್ಬೇಡ ಮಿತ್ರ.
ಯಾಕೆ?
ನಿಮಗೆ ಗೊತ್ತಿರುವುದು ಇಷ್ಟೇ, ನಾನೊಬ್ಬ ಅನಾಥ, ನನ್ನ ಅಪ್ಪ ಅಮ್ಮ ಯಾರು ಅಂತ ನನಗೂ ಗೊತ್ತಿಲ್ಲ ಅಂತ.
ಹ್ಮ್. ಹ್ಮ್.
ಗೊತ್ತುಂಟು ಮಿತ್ರ.
ಯಾರು ನಿನ್ನ ಅಪ್ಪ ಅಮ್ಮ?
ನಮ್ಮ ಅಪ್ಪಯ್ಯ ತಮಿಳುನಾಡಿನವರು, ಅಮ್ಮ ಬಿಜಾಪುರದವರು.
ಎತ್ತನ ಮಾಮರ ಎತ್ತನ ಕೋಗಿಲೆ.
ಎತ್ತಣ ಬಿಜಾಪುರ, ಎತ್ತಣ ತಮಿಳುನಾಡು.
ಅದೇ ಒಂದೊಂದದು ಹೇಗೆ ಅಂತ.
ನಮ್ಮಪ್ಪಯ್ಯ ತಮಿಳುನಾಡಿನಿಂದ ಕೋಳಿ ವ್ಯಾಪಾರ ಮಾಡ್ಕೊಂಡು ಇಲ್ಲಿಗೆ ಬಂದದ್ದು.
ಹ್ಮ್.
ಅಮ್ಮ ಬಿಜಾಪುರದಿಂದ ಹೆದ್ದಾರಿ ಅಗಲೀಕರಣಕ್ಕೆ ಹೊಂಡ ತೆಗಿಲಿಕ್ಕೆ ಬಂದದ್ದು. ಅಮ್ಮ ಒಂದಿನ ಹೊಂಡದೊಳಗೆ ಕೂತ್ಕೊಂಡು ಗೈಟಿ ಚಿಪ್ಪಿಯಲ್ಲಿ ಹೊಂಡ ತೆಗೀತಾ ಇದ್ಲ. ಅಷ್ಟೊತ್ತಿಗೆ ಅಪ್ಪಯ್ಯ ಕೋಳಿ ವ್ಯಾಪಾರ ಮಾಡ್ಕೊಂಡು ಬರುವಾಗ ಅಪ್ಪಯ್ಯನ ಕೈಯಿಂದ ಗಿಳಿರಾಜ್ ಕೋಳಿ ಮರಿ ಒಂದು ತಪ್ಪಿ ಆ ಹೊಂಡದೊಳಗೆ ಹೋಗ್ಬಿತ್ತು. ನಮ್ಮಮ್ಮ ಆ ಕೋಳಿಯನ್ನು ಎತ್ಕೊಂಡು ಹೀಗೆ ಮೇಲೆ ಬರುವಾಗ ಅಪ್ಪಯ್ಯನಿಗೂ ಅಮ್ಮನಿಗೂ ಪ್ರೀತಿ ಪ್ರೇಮ ಪ್ರಣಯವಾಗಿ ಈ ಧರ್ಮಣ್ಣ ಎನ್ನುವಂತ ಪುಣ್ಯ ಪುರುಷನ ಜನನ.
ಪುಣ್ಯ ಪುರುಷ ಆಗ್ಲಿ. ಇದೊಂದು ಕೋಳಿಯ ಕತೆ ಅಂತ ಆಯ್ತು.
ಒಂದು ಮೊಟ್ಟೆಯ ಕತೆ ಭಾಗ 2.
ಹಾ ಹಾ ಹಾ.
ಹೌದು ಮಿತ್ರ.
ಹಾ, ನೀ ಹುಟ್ಟಿದ ಮೇಲೆ ಅಪ್ಪ ಅಮ್ಮ ತೀರ್ಕೊಂಡ್ರು.
ಮಿತ್ರ,
ಎಂತಹ ಪುಣ್ಯ ಪುರುಷರು.
ಅವರು ಇಹಲೋಕದ ತೀರ್ಥಯಾತ್ರೆಯನ್ನೇ ಪೂರೈಸಿ ಬಿಟ್ಟರು.
ಹಾ.
ಅವರಿಗೆ ಬೇಗ ಆಗ್ಲಿಕ್ಕಾದ ಕಾರಣ ನಿಧಾನ ಆದರು.
ನಿಧನ ಆದ.
ಹೌದು ಮಿತ್ರ.
ಏ ಧರ್ಮಣ್ಣ, ನೀನು ಹೇಗೆ ಒಬ್ಬಳನ್ನ ಪ್ರೀತಿಸ್ತಾ ಇದ್ದೀಯೋ ನಾನು ಹಾಗೆಯೋ. ನಾನು ಪ್ರೇಮದ ಪಾಶದಲ್ಲಿ ಸಿಲುಕಿದ್ದೇನೆ.
ಆ ವಿಷಯ ನಂಗೆ ಗೊತ್ತುಂಟು.
ಅಂಬರ.
ಅಮರಕ್ಕ.
ಹಾ, ನಾಳೆ ಅಂತ ಹೇಳಿದ್ರೆ ಅವಳ ಜನ್ಮದಿನ.
ಆ ಆ ಆ
ಇಷ್ಟು ವರ್ಷ ಆಯ್ತು ನೋಡು, ಅವಳಿಗಾಗಿ ನಾ ಏನು ಕೊಟ್ಟದಿಲ್ಲ.
ಆ
ಯಾಕೆಂದ್ರೆ ಕೊಡುವ ಸಾಮರ್ಥ್ಯವೂ ನನ್ನ ಹತ್ರ ಇರಲಿಲ್ಲ.
ಆ ಆ
ಈಗ ಹಾಗಲ್ಲ, ಅರಮನೆಯಲ್ಲೊಂದು ಸ್ಥಾನ ಸಿಕ್ಕಿದೆ, ಕೈಲಾದಷ್ಟು ಸಂಪಾದನೆ ಮಾಡಿದ್ದೇನೆ.
ಹೌದು.
ನಾ ಸಂಪಾದನೆ ಮಾಡಿದ ಹಣದಲ್ಲಿ ನಾಳೆಯ ದಿವಸ ವಿಜೃಂಭಣೆಯಿಂದ ಅವಳ ಜನ್ಮದಿನವನ್ನು ಆಚರಿಸುತ್ತೇನೆ.
ಮಿತ್ರ,
ಅದನ್ನು ನೋಡಿ ಅವಳಿಗೆ ಹರ್ಷಾಘಾತ ಆಗಬೇಕು.
ಮಿತ್ರ, ಅವಳಿಗೆ ಹರ್ಷಾಘಾತ ಆಗ್ತದೋ ಇಲ್ವೋ ನಂಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ನಾ ಹೇಳುವ ವಿಷಯ ಕೇಳಿದ್ರೆ ನಿನಗೆ ಹೃದಯಾಘಾತ ಅಂತೂ ಖಂಡಿತ ಆಗ್ತದೆ.
ಎಂತದಕ್ಕ?
ಮುಂದಿನ ದಿವಸದಲ್ಲಿ ಅಂಬರಳ ಕುತ್ತಿಗೆಗೆ ತಾಳಿಯನ್ನು ಕಟ್ಟುವವ ನೀನೇ ಅಂತ ನೀ ಕನಸು ಕಟ್ಟಿದ್ಯಲ್ಲ, ಸರಿಯಾಗಿ ನೆನಪಿಡು.
ಹಾ, ನಾನೇ. ಯಾವುದು?
ಒಂದಲ್ಲ ಒಂದು ದಿವಸ ಅಂಬರಳಿಗೆ ನೀ ತಾಳಿ ಕಟ್ಟುವಾಗ ಅವಳು ಹೇಳಿಯೇ ಹೇಳ್ತಾಳೆ, ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಹೇಳಿ ಹೇಳ್ತಾಳೆ.
ಹ್ಮ್. ಏನಂತ? ನೀನಲ್ಲ ಅಂತ ಹೇಳುವುದಲ್ಲ, ನೀನೇ ನಲ್ಲ ಅಂತ ಹೇಳ್ತಾಳೆ.
ಇಲ್ಲ ಮಿತ್ರ, ಯಾವ ಕಾರಣಕ್ಕೂ ಮೀನಿನ ಹೆಜ್ಜೆಯನ್ನು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಈ ಪ್ರಪಂಚದಲ್ಲಿ ಯಾರ ಕೈಯಿಂದಲೂ ಸಾಧ್ಯವಿಲ್ಲ.
ಯಾಕಿಲ್ಲ?
ಅದಕ್ಕೆ ಬಲ್ಲವರು ಹೇಳಿದ್ದಲ್ಲವೇ, ನದಿ ಮೂಲ, ಋಷಿ ಮೂಲ, ಹಾಜ್ ಮೂಲ, ಆ ಆದಿ ಮೂಲ, ಇದನ್ನು ಕಂಡು ಹುಡುಕಲಿಕ್ಕೆ ಯಾರ ಕೈಯಿಂದಲೂ ಆಗುವುದಿಲ್ಲವಂತೆ.
ಏನಂತ? ಆದಿಮೂಲ.
ಹಾಗಾಗಿ ಸತ್ಯ ವಿಷಯವನ್ನೇ ಹೇಳ್ತೇನೆ ಮಿತ್ರ,
ಏನು?
ಅಂಬರ ಒಳ್ಳೆಯವಳಲ್ಲ ಮಿತ್ರ.
ಏ,
ಸರಿ ಬಾ.
ಸುಮ್ಮನೆ ಏನಾದ್ರೂ ಹೇಳ್ತಾ ಇರಬೇಡ.
ಇಲ್ಲ ಮಿತ್ರ,
ಒಳ್ಳೆಯವಳ ಅಲ್ಲ ಎನ್ನುವುದಕ್ಕೆ ಸಾಕ್ಷಿ ಅಂತದ್ದು.
ನನ್ನಲ್ಲಿ ಪ್ರಬಲವಾದ ಸಾಕ್ಷಿಯೇ ಉಂಟು ಮಿತ್ರ.
ಏನ್ ಸಾಕ್ಷಿ ಕೊಡ್ತೀಯ ನೀನು? ಅವಳು ಹೇಗೆ ಅಂತ ನನಗೆ ಗೊತ್ತುಂಟು.
ನಂಗೂ ಗೊತ್ತುಂಟು, ಕಣ್ಣಾರೆ ಕಂಡವಳೇ ನಾನು.
ಏನು?
ಆವತ್ತು ಆ ಮಹಾರಾಜ ಔತಣಕೂಟವನ್ನ ಏರ್ಪಡಿಸಿದ್ದೇನೆ ಬಾ ಅಂಬರ ಅಂದಾಕ್ಷಣ ನೇರ ಅವನ ಹಿಂದೆ ಹೋದವಳು ಅಂಬರ.
ಹಾ, ಆ ವಿಷಯವ ಅವಳಾಗಿ ಹೋದದ್ದಲ್ಲ, ನಾನೇ ಒತ್ತಾಯ ಮಾಡಿ ಕಳುಹಿಸಿಕೊಟ್ಟದ್ದು. ಹೋಗುವುದಿಲ್ಲ ಅಂತ ಹಠ ಹಿಡಿದ್ಲು.
ನಿಂಗೆ ಗೊತ್ತಾಗುದಿಲ್ಲ, ಮಳ್ಳೆ ನೀನು.
ಮಳ್ಳ ನೀನು, ನಾನಲ್ಲ.
ಅಲ್ಲ ಮಿತ್ರ, ಸತ್ಯ ಹೇಳ್ತೆ, ನಂಬು ಮಿತ್ರ.
ಏನು?
ಇವತ್ತನೇ ಇಲ್ಲಿ ನಿನ್ನ ಅಂಬರಳಿಗೋಸ್ಕರ ಹುಟ್ಟಿದಬ್ಬದ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀಯ.
ಹ್ಮ್ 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 ಹ್ಮ್
ಆದರೆ ಆ ಮಹಾರಾಜ ನಿನಗಿಂತ ಹೆಚ್ಚಿಗೆ ಹಣವನ್ನ ವ್ಯವಿಸಿ ಅಲ್ಲಿ ಅಂಬರಳ ಹುಟ್ಟಿದ ಹಬ್ಬದ ಕಾರ್ಯಕ್ರಮ ಏರ್ಪಡಿಸಿದ್ದಾನೆ.
ಹಾ, ಏರ್ಪಡಿಸ್ಲಿ. ನನ್ನ ಅಂಬರ ಹಣಕ್ಕೆ ಬೆಲೆ ಕೊಡುವವಳಲ್ಲ, ನನ್ನ ಮನಸ್ಸಿಗೆ ಬೆಲೆ ಕೊಡುವವಳವಳು.
ಹಣ ಅಲ್ಲ, ಅವಳಿಂದ ತಿರುಗಿದ್ರೆ ದಾರಿ ಬದಿ ಹೆಣ ಹಾಕ್ತೀನಿ.
ಏಯ್, ಏನಾದ್ರೂ ಮಾತಾಡಬೇಡ.
ಇಲ್ಲ ಮಿತ್ರ, ಅಂಬರ ಒಳ್ಳೆಯವಳಲ್ಲ.
ಯಾಕೆ?
ಮಹಾರಾಜ ಕರೆದಾಕ್ಷಣ ನೇರ ಅವನ ಹಿಂದೆ ಹೋಗಿದ್ದಾಳೆ. ಅಲ್ಲಿ ಔತಣ ಕೂಟದಲ್ಲಿ ಭಾಗಿಯಾಗಿದ್ದಾಳೆ. ಅಂಬರ ಒಳ್ಳೆಯವಳಲ್ಲ ಮಿತ್ರ, ಅವಳು ಕೆಟ್ಟವಳು, ನಂಬಬೇಡ, ಹಾಳಾಗಿ ಹೋಗ್ತಿ ಮಿತ್ರ.
ನಾಲಿಗೆ ಕತ್ತರಿಸಿ ಬಿಡ್ತೇನೆ. ನನ್ನ ಅಂಬರಳ ಕುರಿತಾಗಿ ಇಲ್ಲ ಸಲ್ಲದ ಮಾತಾಡಿದರೆ ಜಾಗ್ರತೆ. ಅವಳು ಏನು ಅಂತ ನಿನಗೊತ್ತೇನೋ? ದೇವಲೋಕದಿಂದ ಇಳಿದು ಬಂದ ದೇವತೆ ಅವಳು. ಆ ದೇವರೇ ನನಗೆ ಕೊಟ್ಟ ವರ ಅದು. ಅಂತ ಅಂಬರಳ ಸರಿ ಇಲ್ಲ ಅಂತ ಹೇಳಿದ್ರೆ ನಿನ್ನ ಎದೆಯಲ್ಲಿ ಸೀಳಿ ಬಿಡ್ತೇನೆ. ಜಾಗ್ರತೆ, ಮಾತಾಡುವಾಗ ಎಚ್ಚರ ಇರಲಿ. ಮಿತ್ರ ಅಂತ ನೋಡುವುದಿಲ್ಲ.
ನನ್ನ ಮಿತ್ರ ಇಷ್ಟು ಕೋಪಗೊಂಡದ್ದನ್ನು ಯಾವತ್ತೂ ನಾ ಕಂಡವನಲ್ಲ. ಸಿಟ್ಟು ಮಾಡಿಕೊಂಡು ಹೋದ್ನಲ್ಲ, ನಾನು ಅವನ ಹಿಂದೆ ಹೋಗ್ತೆ. ಇವ ಎಲ್ಲೋದ? ಕೋಣಣ್ಣ, ಕೋಣಣ್ಣ ಇಲ್ಲಿದ್ಯಾ? ಅವನೋಡು ಹೆದರ್ಕೊಂಡು ನಿಂತ್ಕೊಳ್ಳ ಬಂದ್ಬಿಟ್ಟ. ಕಳ್ಳ ಎಂತ ಅಂದಿಲ್ಲ ಆಯ್ತಾ? ಕಳ್ಳಪ್ಪ.